ನನ್ನ ಪ್ರೀತಿಯ ಮಣ್ಣಿನ ಮಕ್ಕಳಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana, ರೈತರ ಏಳಿಗೆ ನಮ್ಮ ಗುರಿವಾಹಿನಿ. ವೀಕ್ಷಕರೇ, ಕಸಿ ಅನ್ನುವಂಥದ್ದು ಒಂದು ಕಲೆ ಇದ್ದ ಹಾಗೆ. ಕಸಿಯನ್ನು ಕಲ್ತವನು ಯಾವತ್ತೂ ಅವನ ಜೀವನದಲ್ಲಿ ನಿರಾಸೆಯನ್ನು ಕಾಣೋದಿಲ್ಲ. ಈ ಕಸಿ ಒಂದು ಜ್ಞಾನ ನಮಗಿದ್ರೆ ನಾವು ಅದರಲ್ಲೇ ಒಂದು ಸಣ್ಣ ಬಿಸ್ನೆಸ್ಸನ್ನು ಮಾಡಿಕೊಂಡು ಉತ್ತಮವಾದಂಥ ಒಂದು ಆದಾಯವನ್ನು ನಾವು ಗಳಿಸ್ಕೊಳ್ಬಹುದು. ನೋಡಿ, ಸಾಮಾನ್ಯವಾಗಿ ಕಸಿಯಲ್ಲಿ ಒಂದೇ ಒಂದು ರೀತಿಯ ಹಣ್ಣುಗಳು ನಾವು ಪಡ್ಕೊಳ್ಬಹುದು. ತಾಯಿ ಗಿಡದಿಂದ ಮತ್ತೊಂದು ಮಗು ಗಿಡ ಕನೆಕ್ಟ್ ಮಾಡಿ ಅದರಿಂದ ಒಂದೇ ರೀತಿಯ ಹಣ್ಣುಗಳನ್ನು ಪಡ್ಕೊಳ್ಬೋದು. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಮಾವಿನ ಗಿಡಕ್ಕೆ ಒಂದು ಹೊಸದಾದಂಥ ಒಂದು ಕಸಿಯನ್ನು ಮಾಡಿ ತೋರ್ತೇವೆ. ಅದರಲ್ಲಿ ಒಂದೇ ಒಂದು ಮರದಲ್ಲಿ ನಮಗೆ ಎಷ್ಟು ತಳಿಯ ಮಾವಿನ ಹಣ್ಣುಗಳು ಬೇಕು ಅಷ್ಟು ತಳಿಯ ಮಾವಿನ ಹಣ್ಣುಗಳನ್ನು ಅದರಲ್ಲಿ ಪಡ್ಕೊಳ್ಬೋದು. ಬಾಗನಪಲ್ಯ ಆಗಿರ್ಬೋದು, ನೀಲಮ್ ಆಗಿರ್ಬೋದು, ಕರೆಸಾಡು ಆಗಿರ್ಬೋದು, ಮತ್ತು ಯಾವ ಮಾವಿನ ಹಣ್ಣನ್ನು ನಾವು ಅದಕ್ಕೆ ಕಸಿ ಮಾಡ್ಬೋದು. ಇವತ್ತು ನಾನು ನಿಮಗೆ ಎರಡು ರೀತಿಯ ಮಾವಿನ ಗಿಡಗಳ ಒಂದು ತುಣುಕನ್ನು ನಾನು ಮತ್ತೊಂದು ಗಿಡಕ್ಕೆ ಕಸಿ ಮಾಡಿ ತೋರಿಸ್ತೇನೆ. ಯಾವ ರೀತಿಯಾಗಿ ಒಂದೇ ಹೆಣೆಯಲ್ಲಿ ನಾವು 2ರಿಂದ 3 ರೀತಿಯ ಮಾವಿನ ಹಣ್ಣುಗಳನ್ನು ಪಡ್ಕೋಬೋದು ಅಂತ ತೋರಿಸ್ತೇನೆ. ಇದು ಒಂದು ರೀತಿಯ ಮಾವಿನ ಹಣ್ಣಿನ ಗಿಡ ಇದೆ ನಮ್ಮದು. ಅದು ಅಲ್ಲೊಂದು ಮಾವಿನ ಹಣ್ಣಿನ ಒಂದು ಗಿಡ ಇದೆ. ಇದು ಒಂದು ಆಪೂಸ್ ಹಣ್ಣಿನ ಗಿಡ, ಅದು ಪೈರಿ ಹಣ್ಣಿನ ಗಿಡ. ಅದು ಎರಡು ಗಿಡದ ಒಂದೊಂದು ಸಣ್ಣ ಸಣ್ಣ ಹೆಣೆ ತಗೊಂಡು ನಾನು ಮತ್ತೊಂದು ಗಿಡಕ್ಕೆ, ಬಾಗನಪಲ್ಲಿ ಅಂತ ಒಂದು ನಮ್ಮ ಗಿಡ ಇದೆ, ಆ ಗಿಡಕ್ಕೆ ನಾನು ಕಸಿ ಮಾಡಿ ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ನಾನು ಯಾವ ರೀತಿಯ ಒಂದು ಹೆಣೆಯನ್ನು ತಕ್ಕೊಳ್ತೇನೆ ಅಂತ ನೋಡಿ ಸರಿಯಾಗಿ. ಕಸಿ ಮಾಡುವಲ್ಲಿ ನಾವು ಹೆಣೆಗಳನ್ನು, ಸರಿಯಾದ ಹೆಣೆಗಳನ್ನು ಆಯ್ಕೆ ಮಾಡುವಂಥದ್ದು ಒಂದು ಇಂಪಾರ್ಟೆಂಟ್ ಕೆಲಸ. ನೋಡಿ, ಯಾವ ರೀತಿಯ ಒಂದು ಹೆಣೆನ ನಾವು ಚೂಸ್ ಮಾಡ್ಕೋಬೇಕಂತ ತೋರಿಸ್ತಾನೆ ಇಲ್ಲಿ. ನೋಡಿ, ಈ ಎಲೆಯ ಒಳಗೆ ನೋಡಿ ಸಣ್ಣ ಒಂದು ಕಣ್ಣು ಕಾಣಿಸ್ತಾ ಇದೆ ನಮಗೆ. ಈ ಕಣ್ಣು ಕಾಣ್ತಾ ಇರ್ಬೇಕು ಈ ರೀತಿಯಾಗಿ. ನೋಡಿ, ಸ್ವಲ್ಪ ಕಾಣ್ತಾ ಇದೆ ನೋಡಿ, ನೋಡಿ ಕಾಣಿಸ್ತಾ ಇದೆಯಾ?
ಒಂದು ನಿಮಿಷ. ಹಾಂ.
ನೋಡಿ, ಒಂದು ಕಣ್ಣು ಕಾಣಿಸ್ತಾ ಇದೆ, ಸಣ್ಣ ಕಣ್ಣು ಕಾಣಿಸ್ತಾ ಇದೆ ನೋಡಿ. ಆ ಕಣ್ಣು ಕಾಣ್ತಾ ಇರಬೇಕು ಅಂತ ಒಂದು ಹೆಣೆನ ನಾವು ತೆಕ್ಕೊಳ್ಬೇಕು. ನೋಡಿ, ಸರಿಯಾಗಿ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ತೇನೆ ಇಲ್ಲಿ. ಹಾಗೆ ಕೂಡ ಈ ಸೈಡು ಸರಿಯಾಗಿ ಸ್ಟ್ರೇಟಾಗಿ ಕಟ್ ಮಾಡ್ತೇನೆ. ಆ ಕಡೆ ಒಂದು ಅರ್ಧದಿಂದ ಮುಕ್ಕಾಲು ಇಂಚು, ಈ ಕಡೆ ಒಂದು ಅರ್ಧದಿಂದ ಮುಕ್ಕಾಲು ಇಂಚಷ್ಟು ನಾನು ಕಟ್ ಮಾಡ್ಕೊಂಡಿದ್ದೆ ನೋಡಿ, ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ಈ ಪೂರ್ತಿ ಎಲೆ ಇಟ್ಕೊಳ್ಳೋದು ಬೇಡ, ಸ್ವಲ್ಪ ತೊಟ್ಟನ್ನು ಇಟ್ಕೊಂಡ್ರೆ ಸಾಕು. ಈ ಮೊಗ್ಗಿಗೆ ಏನು ಆಗಬಾರ್ದು ಅಂತ ಹೇಳಿ, ಈ ಕಣ್ಣಿಗೆ ಏನು ಆಗಬಾರ್ದು ಅಂತ ಹೇಳಿ ಈ ತೊಟ್ಟನ್ನು ನಾನು ಇಟ್ಕೊಂಡಿದ್ದೇನೆ. ಇವಾಗ ಇದ್ರ ಗಿಡ ಆಯಿತು. ಇವಾಗ ಅಲ್ಲೊಂದು ಮಾವಿನ ಗಿಡ ಇದೆ, ಆ ಮಾವಿನ ಗಿಡದ ಒಂದು ಹೆಣೆನ ನಾನು ತಗೊಂಡು ಬರ್ತೇನೆ, ಬನ್ನಿ.
ಇದು ನಮ್ಮದು ಪೈರಿ ಹಣ್ಣಿನ ಒಂದು ಮಾವಿನ ಗಿಡ. ಇದರಲ್ಲೂ ಕೂಡ ಒಂದು ಹೆಣೆಯ ಒಂದು ಸೆಲೆಕ್ಷನ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟು. ನೋಡಿ, ಇಲ್ಲೊಂದು ಕರೆಕ್ಟ್ ನನಗೆ ಒಂದು ಮೊಗ್ಗು ಕಾಣಿಸ್ತಾ ಇದೆ ಇದರಲ್ಲಿ. ಸೊ ಹಾಗಾಗಿ ಈ ಒಂದು ಹೆಣೆಯನ್ನು ತಗೊಳ್ತೇನೆ ನಾನು. ನೋಡಿ, ತಡಿ ತೋರಿಸ್ತೇನೆ, ಒಂದು ನಿಮಿಷ, ಒಂದು ನಿಮಿಷ ತೋರಿಸ್ತೇನೆ.
ಕಾಣ್ತಿಲ್ಲ ಬಿಸಿಲಿಗೆ ಸ್ವಲ್ಪ.
ನೋಡಿ ನೋಡಿ, ಮೊಗ್ಗು ನೋಡಿ, ಇದರಲ್ಲಿ ಕಾಣಿಸ್ತಾ ಇದೆ ನೋಡಿ.
ಇದು ಬರ್ತಾ ಇದೆಯಲ್ಲ ಇಲ್ಲಿ.
ಹಾಂ, ಅದೇ ಚಿಗುರು ಮೇನ್ ಇಂಪಾರ್ಟೆಂಟು, ಅದಕ್ಕೆ ಕಣ್ಣು ಅಂತ ಹೇಳ್ತೇವೆ ನಾವು. ನೋಡಿ, ಇವಾಗ ಏನು ಮಾಡ್ತೇನೆ, ಅದೇ ರೀತಿ ಆ ಕಡೆ ಈ ಕಡೆ ಸರಿಯಾಗಿ ಕ್ಲೀನಾಗಿ ಕಟ್ ಮಾಡ್ಕೊಳ್ತೇನೆ. ನೋಡಿ ನೋಡಿ, ಇದು ಸ್ವಲ್ಪ ಉದ್ದಾಗಿದೆ, ಇದು ನಾನು ಸ್ವಲ್ಪ ಗಿಡ್ಡ ಮಾಡ್ಕೊಳ್ತೇನೆ. ಅದಕ್ಕೆ ಜಾಸ್ತಿ ಉದ್ದ ಇಟ್ಕೊಂಡ್ರೆ ಏನೂ ಫಾಯ್ದೆ ಇಲ್ಲ. ನೋಡಿ, ಈ ರೀತಿಯಾಗಿ ಕಡ್ಡಿಗಳು ಸಿಕ್ತು ನನಗೆ ಇವಾಗ. ಇವಾಗ ಈ ಕಡ್ಡಿಗಳಿಗೆ ಏನು ಮಾಡ್ಕೊಳ್ಬೇಕು, ಹೇಗೆ ತಯಾರು ಮಾಡ್ಕೊಳ್ಬೇಕು ಅನ್ನೋದನ್ನು ಇವಾಗ ಹೇಳ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ಇದೆರಡು ನನ್ನ ಒಂದು ಕಸಿ ಮಾಡಲಿಕ್ಕೆ ನಾನು ಚೂಸ್ ಮಾಡಿರುವಂತಹ ಒಂದು ಹೆಣೆಗಳು. ನೋಡಿ, ಇವಾಗ ಇದಕ್ಕೆ ಏನು ಮಾಡ್ತೇನೆ ಅಂತ ಹೇಳಿದರೆ, ಮಧ್ಯದಲ್ಲಿ ಈ ರೀತಿಯಾಗಿ ಸೀಳು ಹಾಕ್ತೇನೆ. ನೋಡಿ ನಾನು, ನೋಡಿ ಈ ರೀತಿಯಾಗಿ ಸೀಳು ಹಾಕ್ತೇನೆ ಮಧ್ಯದಲ್ಲಿ. ನೋಡಿ, ನೋಡಿದ್ರಲ್ಲ, ಕಾಣಿಸ್ತಾ ಇದೆಯಾ? ನೋಡಿ, ಈ ರೀತಿಯಾಗಿ ಸೀಳು ಹಾಕ್ತೇನೆ. ಮತ್ತೇನು ಜಾಸ್ತಿ ಕೆಲಸ ಇಲ್ಲ, ಇನ್ನು ಸ್ವಲ್ಪ ಸೀಳ್ಕೊಳ್ತೇನೆ. ಜಾಸ್ತಿ ಅಗಲ ಬೇಡ ನನಗೆ, ಅದಕ್ಕೆ ಸ್ವಲ್ಪ ಸೈಡ್ ಕೂಡ ತಕ್ಕೊಳ್ತೇನೆ. ನೋಡಿ, ಈ ರೀತಿಯಾದಂಥ ನಾವು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಕರೆಕ್ಟಾಗಿ ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ನಮ್ಮ ಒಂದು ಕಸಿ ತುಂಬ ಈಸಿ ಆಗುತ್ತೆ ನಮಗೆ. ಸೊ ಇವಾಗ ಇದಕ್ಕೂ ಕೂಡ ನಾನು ಈ ರೀತಿಯಾಗಿ ಸೀಳ್ಕೊಳ್ತೇನೆ.
ಅಂದರೆ ಮುಕ್ಕಾಲು ಭಾಗ ಒಗಿಬೇಕು, ಕಾಲು ಭಾಗ ಅಷ್ಟು ಇಡಬೇಕು.
ಮುಕ್ಕಾಲು ನೋಡಿ, ಮುಕ್ಕಾಲು ಭಾಗಷ್ಟು ತೆಗೆದಿದ್ದೆ ನಾನು. ನೋಡಿ, ಇದು ಬೇಡ ನಮಗೆ, ಕಾಲು ಭಾಗದಷ್ಟು ಇದೆ ನೋಡಿ. ಇವಾಗ ಸೈಡು ಕೂಡ ಸ್ವಲ್ಪ ತೆಕ್ಕೊಳ್ಬೇಕು, ಚರ್ಮ ಚರ್ಮ ಕೂಡಲಿಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಈ ರೀತಿ ಸೈಡ್ ಸೈಡ್ ತೆಕ್ಕೊಳ್ಬೇಕು.
ನೋಡಿ, ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೆ ನೋಡಿ. ಇವಾಗ ಗುರ್ತು ಮಾಡ್ಕೊಳ್ಬೇಕು ನೀವು, ಯಾವ ಕಡೆ ಯಾವ ಭಾಗ ಮೇಲೆ, ಈ ಸೈಡ್ ಮೇಲೋ ಅಥವಾ ಈ ಸೈಡ್ ಮೇಲೋ ಅಂತ ನೋಡ್ಕೊಳ್ಬೇಕು. ಹೀಗೆ ಮತ್ತೆ ಉಲ್ಟ ಹಚ್ಚೋದಲ್ಲ, ಹೀಗೆ ಹಚ್ಚಬೇಕು. ಇದು ಕೂಡ ನೋಡಿ, ಮೊಗ್ಗು ಇರುವಂಥ ಕಡೆ ಏನು ಒಂದು ಬಡ್ಡಿ ಇರುತ್ತಲ್ಲ ನಮ್ಮದು, ಈ ಬಡ್ಡಿ ಇರೋದು ಮೇಲೆ ಬರಬೇಕು.
ಆ ಕಸಿ ಮಾಡೋ ಟೈಮಿಗೆ ಒಂದ್ಸಲ ಹೇಳಿ ಅದು.
ಬನ್ನಿ ಒಂದ್ಸಲ ತೋರಿಸ್ತೇನೆ. ಒಂದೇ ಒಂದು ಗಿಡಕ್ಕೆ ನಾನು ಎರಡು ರೀತಿಯ ಒಂದು ಕಸಿ ಮಾಡಿ ತೋರಿಸ್ತೇನೆ ನಿಮಗೆ. ಎರಡು ರೀತಿ ಅಂದರೆ ಎರಡು ಗಿಡದ ಎರಡು ಜಾತಿಯ ಹಣ್ಣಿನ ಒಂದು ಗಿಡವನ್ನು ನಾನು ಕಸಿ ಮಾಡಿ ತೋರಿಸ್ತೇನೆ.
ವೆರೈಟಿ.
ಇನ್ನೊಂದು ಬೇರೆ ಜಾತಿಯ ಗಿಡಕ್ಕೆ.
ಇನ್ನು ನೋಡಿ ಬೈಗನ್ ಪಳ್ಳಿ ಗಿಡ, ಅದು ದೊಡ್ಡ ಗಿಡ ನೋಡಿ,
ಇದು ನಮ್ಮದು ಬೇಗನ್ ಪಳ್ಳಿ ಗಿಡ ಇದು ನೋಡಿ. ಇವಾಗ ಏನು ಮಾಡ್ತೇನೆ ಅಂತ ಹೇಳಿ ನಾನು ಒಂದು ಈ ರೀತಿ ಉದ್ದಕ್ಕೆ ಕಟ್ ಹಾಕೊಳ್ತೇನೆ ಇಲ್ಲಿಗೆ ನೋಡಿ. ಒಂದು 2 ಇಂಚಿನಷ್ಟು ಉದ್ದಕ್ಕೆ ಕಟ್ ಹಾಕೊಂಡಿದ್ದೇನೆ ಈ ರೀತಿಯಾಗಿ. ಈ ರೀತಿ ಕಟ್ ಹಾಕೊಂಡು ಇದಕ್ಕೆ ಹೀಗೆ ಅಡ್ಡಲಾಗಿ ಒಂದು ಕಟ್ ಹಾಕಬೇಕು ಈ ರೀತಿಯಾಗಿ
ಟೀ ಥರ.
ಟಿ ಶೇಪಲ್ಲಿ, ಇಂಗ್ಲೀಷ್ ಅಕ್ಷರ ಟಿ ಶೇಪಲ್ಲಿ ನಾವು ಕಟ್ ಹಾಕೊಳ್ಬೇಕು. ಈ ರೀತಿಯಾಗಿ ಕಟ್ ಹಾಕೊಂಡಿದ್ದೆ ನೋಡಿ. ಮೇಲ್ಗಡೆನೂ ಕಟ್ಟಾಯಿತು, ಈ ಕಡೆನೂ ಕಟ್ಟಾಯಿತು. ಇವಾಗ ಸ್ಲೋಲಿ ನಾವು ಈ ಸ್ಕಿನ್ನನ್ನು ಸ್ಲೋಲಿ ಎಬ್ಸಬೇಕು, ಜಾಸ್ತಿ ಅವಸರ ಮಾಡೋಂಗಿಲ್ಲ ನೋಡಿ. ಸ್ಲೋಲಿ ನಾವು ಈ ಸ್ಕಿನ್ನನ್ನು ಎಬ್ಸಬೇಕು ಈ ರೀತಿಯಾಗಿ. ಜಾಸ್ತಿ ಅವಸರ ಮಾಡಿದರೆ ಸ್ಕಿನ್ ಮತ್ತೆ ಕಟ್ಟಾಗಿಬಿಡುತ್ತೆ ನೋಡಿ. ಈ ರೀತಿ ಸಿಪ್ಪೆಯನ್ನು ಎಬ್ಬಿಸಿಕೊಂಡ ನಂತರ ನಾವು ಕಟ್ ಮಾಡಿರ್ತೇವೆ, ಇದು ಇಂಥ ಒಂದು ಏನು ಕಟ್ ಮಾಡಿದಂಥ ಭಾಗ ಇರುತ್ತೆ, ಅದು ಈ ಒಂದು ಬಡ್ ಇರುತ್ತಲ್ಲ, ಈ ಒಂದು ಮೊಗ್ಗು ಮೇಲ್ಗಡೆ ಬರಬೇಕು.
ಒಂದು ನಿಮಿಷ, ಬ್ಲರ್ ಆಗಿದೆ. ಹಾಂ,
ಈ ರೀತಿಯಾಗಿ ನೀವು ಇದರ ಒಳಗೆ ಇದನ್ನು ತೂರಿಸಬೇಕು ನೋಡಿ.
ಉಲ್ಟಾ ಹಾಕಿದ್ರೆ ಆಗೋದಿಲ್ಲಲ್ಲ.
ಉಲ್ಟಾ ಹಾಕಬಾರ್ದು, ಈ ರೀತಿಯಾಗಿ ನೀವು ಅದರೊಳಗೆ ಹಾಕಬೇಕು ನೋಡಿ. ನೋಡಿ ಕರೆಕ್ಟಾಗಿ ಕೂರ್ತು ನೋಡಿ. ಇಲ್ಲಿ ನೋಡಿ ಮೇಲ್ಗಡೆ ನೋಡಿ, ಮೇಲ್ಗಡೆ ಕರೆಕ್ಟಾಗಿ ಕೂರಿದೆ ನೋಡಿ. ಆ ರೀತಿಯಾಗಿ ಮೇಲ್ಗಡೆ ಕರೆಕ್ಟಾಗಿ ಜಾಯಿಂಟ್ ಆಗಿರಬೇಕು, ಇಲ್ಲಿ ಜಾಯಿಂಟ್ ಆಗಿರಬೇಕು. ಈ ರೀತಿಯಾಗಿ ನೀವು ಇದರೊಳಗಡೆ ಹಾಕಿ ಇಂಥ ಒಂದು ಪ್ಲಾಸ್ಟಿಕ್ ಸ್ಟ್ರಿಪ್ಗಳನ್ನು ಮಾಡಿ ಇಟ್ಕೊಳ್ಬೇಕು ನೀವು ನೋಡಿ. ಮನೆಯಲ್ಲೇ ಸಕ್ಕರೆ ತಂದು ಇಟ್ಟಿರುವಂಥ ಒಂದು ಕವರ್ ಇದು, ಅದರ ಒಂದು ಸ್ಟ್ರಿಪ್ಪನ್ನು ನಾನು ಕಟ್ ಮಾಡ್ಕೊಂಡಿದ್ದೇನೆ. ಇದರ ಸ್ಟ್ರಿಪ್ಗಳು ನಮ್ಮ ಮನೆಯಲ್ಲಿ ಬಳಿಯಲ್ಲಿ ಇದ್ದಾವೆ, ಆದರೂ ಕೂಡ ನಾನು ಈ ಸಾಮಾನು ತಂದಿರುವಂಥ ಕವರಿನ ಒಂದು ಸ್ಟ್ರಿಪ್ ತೊಗೊಂಡಿದ್ದೇನೆ. ಯಾಕಂತ ಹೇಳಿದರೆ ನಿಮಗೂ ಗೊತ್ತಾಗಲಿ, ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಕಸಿ ಮಾಡಬಹುದಂತ ಗೊತ್ತಾಗಲಿ ಅಂತ ಹೇಳಿ ನಾನು ಈ ರೀತಿಯಾಗಿ ಕವರ್ ತಗೊಂಡಿದ್ದೇನೆ ನೋಡಿ. ಈ ರೀತಿಯಾಗಿ ಕರೆಕ್ಟ್ ಪರ್ಫೆಕ್ಟಾಗಿ ಇದಕ್ಕೆ ಸುತ್ತು ಬಿಡಬೇಕು,
ಇದು ಬಹಳ ಇಂಪಾರ್ಟೆಂಟ್ ಸುತ್ತುವುದು ಕೂಡ.
ಗಟ್ಟಿ ಸುತ್ತಬೇಕು, ಸ್ವಲ್ಪ ಲೂಸ್ ಕೂಡ ಆಗಬಾರ್ದು. ಈ ರೀತಿಯಾಗಿ
ಸ್ಕಿನ್ ಸ್ಕಿನ್ ಟಚ್ ಆಗಬೇಕು, ಅದನ್ನ ಟೈಟಾಗಿ ಸುತ್ತಬೇಕಲ್ಲ.
ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ, ಹೌದು ಗಟ್ಟಿಯಾಗಿ ಸುತ್ತು ಬಿಡಬೇಕು ನೋಡಿ.
ಈ ನಾವು ಇನ್ನು ಕಟ್ ಮಾಡಿದ್ದೇವಲ್ಲ, ಆ ಹೆಣೆನೂ ಕೂಡ ಯಾವ ಥರ ಇರಬೇಕಂತಂತೆಲ್ಲ ಒಂದು ವೀಕ್ಷಕರಿಗೆ ಹೇಳಬೇಡಿ.
ಹಾಂ ಸರಿ ಸರಿ ಹೇಳ್ತೇನೆ. ಫಸ್ಟ್ ಇದೊಂದು ಸಲ ಗಂಟು ಕಟ್ಕೊಂಡು ಹೇಳ್ಬಿಡ್ತೇನೆ.
ಅದನ್ನೇ ಹೀಚಿ ಅಲ್ಲೇ ಗಂಟು ಹಾಕ್ಬೇಕಲ್ಲ.
ನೋಡಿ, ಇದನ್ನೇ ಸ್ವಲ್ಪ ಹೀಚ್ಕೊಂಡು ಈ ರೀತಿಯಾಗಿ ಇಲ್ಲೇ ಗಂಟು ಹಾಕೊಂಡು ಬಿಟ್ಟರೆ ಮುಗೀತು.
ಇದು ಗಮಟೆ ಬಳಸ್ಬೋದಾ?
ಇಲ್ಲ ಇಲ್ಲ, ಗಮಟೆ ಬಳಸೋಕ್ಕಾಗೋದಿಲ್ಲ. ಯಾಕಂತ ಹೇಳಿದರೆ ಆ ಗಮ್ಮಲ್ಲಿ ಸ್ವಲ್ಪ ಕೆಮಿಕಲ್ಸ್ಗಳಿರುತ್ತೆ.
ಹಾಂ.
ಸೊ ಹಾಗಾಗಿ ಅದಕ್ಕೆ ಒಳ್ಳೇದಲ್ಲ ಅದು. ಮತ್ತು ಅದು ನಮಗೆ ಬಿಚ್ಚಲಿಕ್ಕೆ ಕೂಡ ಕಡೆಗೆ ತ್ರಾಸಾಗುತ್ತೆ, ನಮಗೆ ಬಿಚ್ಚಲಿಕ್ಕೆ ತೆಗಿಲಿಕ್ಕೆ ತ್ರಾಸಾಗುತ್ತೆ ಅಂತ ಹೇಳಿ ಅದಕ್ಕೆ ಗಮ್ ಟೇಪ್ ಹಾಕುವಂಥದ್ದಿಲ್ಲ.
ಹ್ಞೂ.
ಮತ್ತೊಂದು ಕಾರಣ ಗಮ್ ಟೇಪು.
ಇಲ್ಲ, ನಮ್ಗೆ ಅದು ಯಾಕಂದರೆ ಒಬ್ಬ ಚಂದಾದಾರ ಹಾಗೆ ಕೇಳಿದರು, ಅಷ್ಟೆಲ್ಲ ಕಷ್ಟಪಡೋಕ್ಕಿಂತ ಗಮ್ಟೆ ಹೊಡಿಬೇಕು ಅಂತ ಕೇಳಿದರು.
ಮತ್ತು ಗಮ್ ಟೇಪ್ ಹೊಡೆದ ಮತ್ತೊಂದು ಏನಾಗುತ್ತೆ ಅಂತ ಹೇಳಿದ್ರೆ ಅದು ಗಮ್ ಹತ್ತಿರುತ್ತೆ.
ಹಾಂ.
ನಾವು ಅದು ಕೂಡಿದವಾಗ ಬಿಚ್ಚಲಿಕ್ಕೆ ಹೋದವಾಗ ಈ ಒಂದು ನಾವು ಅಂಟಿಸಿರುವಂಥದ್ದು ಅಂಟುತಾಗಿ ಈ ಸಿಪ್ಪೆ ಕಿತ್ತು ಬರುವಂಥ ಚಾನ್ಸಸ್ ಕೂಡ ಇರುತ್ತೆ.
ಅಲ್ಲಿ ಯಾವುದೇ ಥರ ಬೇರೆ ಕೆಮಿಕಲ್ ಏನೂ ಆಗಿ ಮಿಕ್ಸ್ ಆಗಬಾರ್ದು ಅಲ್ಲ?
ಹಾಂ, ಕೆಮಿಕಲ್ ಮಿಕ್ಸ್ ಆಗಬಾರ್ದು. ನಾವು ಗಮ್ ಟೇಪನ್ನು ತೆಗೆಯುವಾಗ ಈ ಚರ್ಮಗಳು ಕಿತ್ತು ಬಂದರೂ ಬಂತು, ಸಿಪ್ಪೆಗಳು ಕಿತ್ತು ಬಂದರೂ ಬಂತು.
ಹ್ಞೂ.
ಸೊ ಹಾಗಾಗಿ ಗಮ್ ಟೇಪನ್ನು ಬಳಸಬಾರ್ದು ಅದಕ್ಕೆ. ನೋಡಿ, ಇವಾಗ ಒಂದು ಕಸಿಯನ್ನು ಮಾಡಿದೆ ನಾನಿಲ್ಲಿ. ಇಲ್ಲ ಕೆಳಗೆ ಮತ್ತೊಂದು ಕಸಿ ಮಾಡ್ತೇನೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಒಂದು ಮಾವಿನ ಹಣ್ಣು ಬಿಟ್ಟು ಸಿಗುತ್ತೆ ನಮಗೆ, ಮತ್ತೊಂದು ಕಡೆಯಿಂದ ಮತ್ತೊಂದು ಮಾವಿನ ಹಣ್ಣು ಸಿಗುತ್ತೆ.
ಈಗ ಅದೇ ಏನು ಕಣ್ಣು ನಾವು ತೋರಿಸಿದ್ರಿ ನೀವು, ಅಲ್ಲಿಂದನೇ ಒಂದು ಹೊಸ ಅದಕ್ಕೆ ಒಂದು ಹೆಣೆ ಬರುತ್ತೆ.
ಇಲ್ಲಿಂದ ಒಂದು ಹೊಸ ಒಂದು ಗಿಡ ಬಂದು ಹುಟ್ಕೊಂಡು ಬರುತ್ತೆ.
ಹ್ಞೂ.
ಅಲ್ಲಿ ಹೊಸ ಅದೇ ಗಿಡದ ಹಣ್ಣುಗಳು ಸಿಗುತ್ತೆ ನಮಗೆ.
ನಾವು ಯಾವ ಕಸಿ ಮಾಡಿದ್ದೇವೆ ಅದು ಆ ಗಿಡ ಸಿಗುತ್ತೆ.
ಹಾಂ ಹೌದು.
ಹಾಂ
ಇಲ್ಲಿ ಕೆಳಗಡೆಯಿಂದ ಮತ್ತೊಂದು ಚಿಗುರು ಬಂದು ಅಲ್ಲಿ ಮತ್ತೊಂದು ಗಿಡ ಹುಟ್ಕೊಂಡು ಬರುತ್ತೆ.
ಹಾಂ ಹಾಂ.
ಸೊ ಹಾಗೆ ನಮಗೆ ಒಂದೇ ಗಿಡದಲ್ಲಿ ನಾನಾ ರೀತಿಯ ಹಣ್ಣುಗಳನ್ನು ಪಡ್ಕೊಳ್ಬೋದು.
ಇದು ಮಾವಿನ ಗಿಡದ ಪೇರ್ಲೆ ಗಿಡಕ್ಕೆ ಮಾಡೋಕ್ಕಾಗೋದಿಲ್ವಾ?
ಮಾವಿನ ಗಿಡವನ್ನು ಪೇರ್ಲೆ ಗಿಡಕ್ಕೆ ಇಲ್ಲ ಇಲ್ಲ, ಹಾಗೆ ಕ್ರಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ, ಈ ಥರ ಆಗೋದಿಲ್ಲ.
ಯಾಕಂತ ಹೇಳಿದ್ರೆ ಹೌದು, ಮಾವಿನ ವೆರೈಟಿ, ಹಾಂ, ಬೇರೆ ವೆರೈಟಿ, ಮಾವಿನಲ್ಲೇ ಬೇರೆ ವೆರೈಟಿ ಮಾಡ್ಬೋದು.
ಮಾವಿನ ಗಿಡದ ಮಾವಿನ ವೆರೈಟಿ ಬೇರೆ ವೆರೈಟಿನ ಮಾಡ್ಬೋದು. ಹಾಂ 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 ಹಾಂ.
ಹಾಂ, ಆ ರೀತಿಯಾಗಿ ಹಾಂ ಕಾಂಬಿನೇಷನ್ ಸೇಮ್ ಇರಬೇಕು.
ಅಂದರೆ ಅದರದ್ದು ಕಾಂಬಿನೇಷನ್ ಸೇಮ್ ಇರಬೇಕು.
ಇವಾಗ ನೋಡಿ, ಸ್ವಲ್ಪ ಕೆಳಗಡೆ ನಾನು ಇನ್ನೊಂದು ಮಾಡಿ ತೋರಿಸ್ತೇನೆ ನಿಮಗೆ. ಸೇಮ್ ಈ ರೀತಿಯಾಗಿ ನಾನು ಕಟ್ ಹಾಕೋದು ಅದನ್ನೇ. ಇಲ್ಲೇ ಮಾಡಿ ತೋರಿಸ್ತೇನೆ ನಿಮಗೆ, ಜಾಸ್ತಿ ಮೇಲೆ ಬೇಡ, ಇಲ್ಲಿ ಮಾಡಿ ತೋರಿಸ್ತೇನೆ ನೋಡಿ. ನೀವು ಮತ್ತೆ ಪೂರ್ತಿಯಾಗಿ ಹಿಂಗೆ ಕಟ್ ಮಾಡಿಬಿಡ್ಬೇಡಿ, ಚರ್ಮ ಕಟ್ಟಾಗಬಾರ್ದು ಫುಲ್, ಸ್ವಲ್ಪ ಅರ್ಧ.
ಹಾಂ, ಟೀ ಸ್ವಲ್ಪ ಅಂದರೆ ಸ್ಕಿನ್ ಎಷ್ಟು ಓಪನ್ ಮಾಡಬೇಕು ನಮಗೆ ಅಷ್ಟನ್ನು ಕಟ್ ಮಾಡಬೇಕು.
ಹೌದು, ಇಷ್ಟು ಮಾಡಿದ್ದೇನೆ. ಇವಾಗ ಇಲ್ಲಿ ಈ ರೀತಿಯಾಗಿ ಲಂಬವಾಗಿ ಕಟ್ ಮಾಡ್ತೇನೆ. ಒಂದು 2 ಇಂಚಿನಷ್ಟು ಉದ್ದಕ್ಕೆ ಲಂಬವಾಗಿ ಕಟ್ ಮಾಡಿದ್ದೇನೆ. 2-2.5 ಇಂಚಿನಷ್ಟು ಲಂಬವಾಗಿ ಕಟ್ ಮಾಡ್ಬೋದು. ಇವಾಗ ನೋಡಿ, ಸ್ಕಿನ್ನನ್ನು ಹೀಗೆ ಎತ್ತಬೇಕು. ಇವಾಗ ನೋಡಿ, ನಾನು ಕಟ್ ಮಾಡಿರುವಂಥದ್ದು ಸರಿಯಾಗಿದೆ, ಈಸಿಲಿ ಅದು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾನು ಕರೆಕ್ಟಾಗಿ ಕಟ್ ಮಾಡಿದ್ದೇನೆ. ಫಸ್ಟಿಗೆ ಸ್ವಲ್ಪ ಕಟ್ ಆಗಿಲ್ಲ ಆಗಿದ್ದು, ಸಿಪ್ಪೆ ದಪ್ಪ ಇತ್ತು. ನೋಡಿ, ಇಷ್ಟು ಓಪನ್ ಮಾಡಿಕೊಂಡ್ರೆ ಸಾಕು.
ನೋಡಿ ವೀಕ್ಷಕರು, ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ನೋಡಿ, ಕಾಣಿಸ್ತಾ ಉಂಟಾ? ಇಷ್ಟು ಓಪನ್ ಮಾಡ್ಕೊಳ್ಬೇಕು ನಾವು. ಕಡೆಗೆ ಏನು ಸೇಮ್ ಪ್ರೊಸೆಸ್ಸು. ಈ ಕಣ್ಣು ಮೇಲ್ಗಡೆ ಇರಬೇಕು. ಮೇಲ್ಗಡೆ ಇದ್ದ ಹಾಗೆ ನಾವು ಇದ್ರೊಳಗೆ ಈ ರೀತಿಯಾಗಿ ತೂರಿಸ್ಬೇಕು ನೋಡಿ. ತೂರಿಸಿ ಇದು ಮೇಲಿನ ಭಾಗ ಈ ಕಟ್ ಭಾಗಕ್ಕೆ ಕರೆಕ್ಟಾಗಿ ಕೂತಿರ್ಬೇಕು ನೋಡಿ, ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಕೂತಿರ್ಬೇಕು.
ಅಂದರೆ ಗೊತ್ತಾಗಬಾರ್ದು, ಕಣ್ಣಷ್ಟೇ ಹೊರಗಿರಬೇಕು.
ಕಣ್ಣಷ್ಟೇ ಹೊರಗಿರಬೇಕು. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ ಮತ್ತೆ ಸ್ಟ್ರಿಪ್ಗಳನ್ನು ತಗೊಂಡು ನಾನು
ತುಂಬ ಇಂಟ್ರೆಸ್ಟಿಂಗ್ ಇದೆ ಅದೇ ಅಲ್ಲ?
ಹೌದು, ಒಂದು ರೀತಿಯ ಒಂದು ಆಪ್ರೇಷನ್ ಇದ್ದಂಗೆ ಅಂತ ಹೇಳ್ಬೋದು ನಾವು ಇದು. ಯಾರಿಗಾದ್ರೂ ಆಪ್ರೇಷನ್ ಮಾಡ್ಲಿಕ್ಕೆ ಮನಸ್ಸಿದ್ರೆ ಇದಕ್ಕೆ ಟ್ರೈ ಮಾಡಿ ಈ ರೀತಿಯಾಗಿ.
ಪ್ಲ್ಯಾಂಟ್ಗಳ ಒಂದು ಸರ್ಜನ್ ಇದ್ದಂಗೆ.
ಹಾಂ, ಗಿಡಗಳ ಒಂದು ಸರ್ಜನ್ ಇದ್ದಂಗೆ. ಸ್ವಲ್ಪ ಗಟ್ಟಿಯಾಗಿ ಒತ್ತಿಕೊಂಡು ಇದು ಕಸಿಯನ್ನು ಕ್ಲೋಸ್ ಮಾಡಬೇಕು ನಾವು. ಲೂಸ್ ಮಾಡಬಾರ್ದು, ಒತ್ತಿಕೊಂಡು ಮಾಡಬೇಕು ಗಟ್ಟಿಯಾಗಿ.
ಯಾವುದೇ ಥರ ಬೇರೆ ಜಾಗ ಇರಬಾರ್ದು, ಗಾಳಿ ಗಿಳಿ ಓಡಾಡಲಿಕ್ಕೆ ಹೋಗ್ಲಿಕ್ಕೆ ಜಾಗ ಇರಬಾರ್ದು.
ಗಾಳಿ, ನೀರು, ಮಳೆಗಿಳೆ ಬಂದರೆ ನೀರು, ಇಬ್ಬನಿಯ ನೀರು, ಇಬ್ಬನಿ ಗಿಬ್ಬನಿ ಬಿದ್ದರೆ ಅದರದ್ದು ನೀರು ಏನೂ ಹೋಗಬಾರ್ದು.
ಇದು ಯಾವ ಸೀಸನ್ನಲ್ಲಿ ಮಾಡಬೇಕು, ಪರ್ಫೆಕ್ಟ್ ಆಗ್ಬೇಕಂತ ಹೇಳಿದರೆ?
ಇದು ಪರ್ಫೆಕ್ಟ್ ಸೀಸನ್ ಅಂತ ಸೀಸನ್ ಕಸಿ ಮಾಡಲಿಕ್ಕೆ ಗಿಡಗಳಿಗೆ ಅಂತ ಹೇಳಿದರೆ ಮಾರ್ಚಿಂದ ಮೇ ತಿಂಗಳವರೆಗೆ ಪರ್ಫೆಕ್ಟ್ ಒಳ್ಳೆ ಒಂದು ಸೀಸನ್.
ಅಂದರೆ ಗಿಡಗಳಿಗೆ ಚಿಗುರು ಬರುವ ಟೈಮಲ್ಲಿ.
ಹೌದು ಹೌದು ಹೌದು.
ಹ್ಞೂ ಹ್ಞೂ
ಎಲ್ಲರೂ ತುಂಬ ಜನ ಕೇಳುವಂಥ ಕಾಮನ್ ಕ್ವಶನ್ ಇದು.
ಮತ್ತು ಇಂಪಾರ್ಟೆಂಟು ಇದೆ ಕೂಡ.
ಇಂಪಾರ್ಟೆಂಟ್ ಕ್ವಶನ್ ಕೂಡ. ನೋಡಿ, ಲಾಸ್ಟಿಗೆ ಸ್ವಲ್ಪ ನಾವು ಹೀಗೆ ಹೀಚ್ಕೊಳ್ಬೇಕು. ಹೀಚ್ಕೊಂಡು ಇದ್ರೊಳಗೆ ಈ ರೀತಿಯಾಗಿ ತೂರಿಸಿ ನಾನು ಗಂಟು ಕಟ್ಟಿಬಿಡ್ತೇನೆ ನೋಡಿ. ನೋಡಿ, ನನ್ನ ಕಸಿ ಪರ್ಫೆಕ್ಟ್ ಆಗ್ಬಿಡುತ್ತೆ ನೋಡಿ ಕಸಿ.
ನೋಡಿ, ಎರಡು ಕಸಿನ ಮಾಡಿದ್ದಾರೆ.
ನೋಡಿ, ಇಲ್ಲಿಂದ ನಮಗೆ ಒಂದು ಮಾವಿನ ಹಣ್ಣು ಸಿಗುತ್ತೆ, ಮತ್ತು ಇಲ್ಲಿಂದ ಇನ್ನೊಂದು ಜಾತಿಯ ಮಾವಿನ ಹಣ್ಣು ಸಿಗುತ್ತೆ.
ಒಂದು ಪೈರಿ, ಒಂದು ಆಪೂಸು, ಎರಡು ಮಾಡಿದ್ದೇವೆ.
ಮತ್ತು ಈ ಮೇನ್ ಹೆಣೆಗೆ,
ಆದರೆ ಈ ಗಿಡ ಮಾತ್ರ ಬ್ಯಾಗನ್ಪಳ್ಳಿ ಗಿಡ.
ಈ ಹೆಣೆಗೆ ಮತ್ತೊಂದು ರೀತಿಯ ಕಾಯಿ ಸಿಗುತ್ತೆ. ಒಟ್ಟು ಒಂದು ಗಿಡದಲ್ಲಿ ಮೂರು ರೀತಿಯ ಹಣ್ಣುಗಳು ನಮಗೆ ಸಿಗುತ್ತೆ. ನೋಡಿದ್ರ ವೀಕ್ಷಕರೇ, ಯಾವ ರೀತಿಯಾಗಿ ನಾವು ಒಂದೇ ಒಂದು ಜಾತಿಯ ಮಾವಿನ ಹಣ್ಣಿನ ಗಿಡದಲ್ಲಿ ನಾನಾ ರೀತಿಯ ಒಂದು ನೂರಾರು ರೀತಿಯ ನೂರಾರು ತಳಿಯ ಮಾವಿನ ಹಣ್ಣುಗಳನ್ನು ನಾವು ಪಡ್ಕೊಳ್ಬಹುದು ಅಂತ ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದ್ದೀರಾ. ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಕೂಡ ನಮಗೆ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೇವೆ ವೀಕ್ಷಕರೇ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care and bye.